ರಾತ್ರೋರಾತ್ರಿ ಬಳ್ಳಾರಿಯಲ್ಲಿ ಟೋಲ್ ಗೇಟ್ ನಿರ್ಮಾಣವಾಗಿದೆ. ದಶಕಗಳ ಹಿಂದೆ ನಿರ್ಮಾಣವಾಗಿದ್ದ ಚತುಷ್ಪಥ ರಸ್ತೆಯಲ್ಲಿ ಈವರೆಗೂ ಜನರು ಸರಾಗವಾಗಿ ಓಡಾಡಿದ್ದಾರೆ. ಆದರೆ ಕಳೆದೊಂದು ವಾರದ ಹಿಂದೆ ದಿಢೀರನೆ ಟೋಲ್ ಗೇಟ್ ನಿರ್ಮಾಣವಾಗಿದ್ದು, ಇನ್ನು ರಾತ್ರೋರಾತ್ರಿ ನಿರ್ಮಾಣವಾದ ಟೋಲ್ ಗೇಟ್ಗೆ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ.
ನಿಮ್ಮ ಕ್ಷೇತ್ರದ ಸಿರವಾರ ಊರಿದೆಯಲ್ಲ, ಅಲ್ಲಿ ಟೋಲ್ ಗೇಟ್ ಮಾಡ್ತಿದ್ದಾರೆ ಸರ್. ಸಣ್ಣ ಸಣ್ಣ ಹಳ್ಳಿ ಜನಗಳಿಗೂ ಕೂಡ ಸಮಸ್ಯೆ ಆಗ್ತಿದೆ. ಇಷ್ಟು ವರ್ಷ ಬಿಟ್ಟು ಈಗ ಟೋಲ್ ಗೇಟ್ ಮಾಡಿದ್ರೆ
ಇಲ್ಲ, ನನಗೂ ಗೊತ್ತಿಲ್ಲ ಅದು. ನಾನು ಮೊನ್ನೆ ನೋಡಿದೆ. ನಾನು ಸರ್ಕಾರದಲ್ಲಿ ಒಂದು ಟೆಂಡರ್ ಮೂಲಕ, ಅಂದರೆ ರಾಷ್ಟ್ರೀಯ ಹೆದ್ದಾರಿಗಳ ಮೂಲಕ ಅದು ಒಂದು ಪ್ರಕ್ರಿಯೆ ಇದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ, ಯಾಕಂದರೆ ಇವತ್ತು ರೋಡ್ ಏನು ಹಾಕ್ಬಿಟ್ಟಿದ್ದೀವಿ, ಅದಾದಮೇಲೆ ಅದನ್ನು ಮಾಡೋಕ್ಕಾಗ್ತಿಲ್ಲ. ಅಂದರೆ ಪ್ರಾಂತೀಯ ಲೋಕಲಲ್ಲೂ ಯಾರಿಗೂ ಮಾಡಲ್ಲ. ಟೂ ವೀಲರ್ಗೆ ಮತ್ತು ಕಾರ್ಗಳಿಗೆ, ಕಾರ್ ಏನೋ ಬೇರೆ ಹೆಂಗೆ ಮಾಡಿದ್ರೆ ಟ್ರ್ಯಾಕ್ಟರ್ಗಳಿಗೆ,
ಸರ್, ಅದು
3 wheeler 2 wheeler free sir, ಕಾರಿಗೆ ಇರುತ್ತೆ ಸರ್.
ರೈತರಿಗೆ free ಇದೆ, ಕಾರಿಗೆ ಇರುತ್ತೆ. ಬಟ್ ಅದು ಲೋಕಲಲ್ಲಿ ಇರುವಂಥವ್ರಿಗೆ ಏನು ಎಕ್ಸೆಂಪ್ಷನ್ ಇದೆ ಅಂತ ಹೇಳ್ತಿದ್ದಾರೆ.
ಇಲ್ಲ ಸರ್, ಅದು ಏನು ಮಾಡಿ ಸರ್, 2-3 ಹಳ್ಳಿ ಮಾತ್ರ ಕೊಡಿ ಸರ್. ಅದು ಬಳ್ಳಾರಿ ಸಿಟಿಯವ್ರು ಕೊಡೋದಂತ ಎಕ್ಸೆಪ್ಷನ್. ಸಿಟಿ ಗಾಡಿಗಳು ಕೊಟ್ಟರೆ ಅನುಕೂಲ ಆಗುತ್ತಂತೆ, ಯಾಕಂದ್ರೆ ಸಿಟಿಯವರು ಜಾಸ್ತಿ ಬರ್ತಾರೆ.
ಅಲ್ಲಿಗೆ ಕೊಡ್ತಾರೆ ಮೋಸ್ಟ್ಲಿ, ಅದನ್ನು ಮಾಡ್ಬೋದು. ಅದನ್ನು ನನಗೆ ಯಾರಾದರೂ ಮನವಿ ಕೊಟ್ಟರೆ ನಾನು ಅದನ್ನು ಹೇಳ್ತೀನಿ.
ಅಲ್ಲ, ಅವರ
ಅಂದರೆ ಬಟ್ ಯಾವ ರೀತಿ ಸರ್ಕಾರ ಅದನ್ನು ಆದೇಶ ಕೊಟ್ಟಿದೆ ನನಗೆ ಗೊತ್ತಿಲ್ಲ. ಅದನ್ನು ನಾನು ನೋಡ್ತೀನಿ. ಬಳ್ಳಾರಿ ಜನಕ್ಕೆ, ನಮ್ಮ ರೈತರಿಗೆ, ಮುಖ್ಯವಾಗಿ ಟ್ರ್ಯಾಕ್ಟ್ರು, ಆಟೋಗಳಿಗೆ, ತ್ರಿಚಕ್ರ ವಾಹನಗಳಿಗೆ ಇಂಥದಕ್ಕೆ ಯಾರು ಕೂಡ ಕಲೆಕ್ಟ್ ಮಾಡೋದಿಲ್ಲ. ಯಾಕಂದರೆ ಅದು ಮೇಂಟೆನೆನ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ನಾವು ಅದನ್ನು Andhra ಮತ್ತು ಕರ್ನಾಟಕದ ಗಡಿಭಾಗದಲ್ಲಿರುವಂಥ ರಸ್ತೆ ಅದನ್ನು ನಾವು ಮಾಡ್ಕೊಂಡಿದ್ದು ನ್ಯಾಷನಲ್ ಹೈವೇ ಜೊತೆಗೆ.
ಸರ್.